ನಮಸ್ಕಾರ. ಇವತ್ತಿನ ಸಂಚಿಕೆಯಲ್ಲಿ ಶ್ರೀಮದ್ಭಗವದ್ಗೀತೆಯ ನಾಲ್ಕನೆಯ ಅಧ್ಯಾಯವಾದ ಜ್ಞಾನಕರ್ಮ ಸನ್ಯಾಸ ಯೋಗದ ಬಗ್ಗೆ ತಿಳ್ಕೊಳ್ಳೋಣ. ಇಲ್ಲಿ ಅರ್ಜುನನಿಗೆ ಶ್ರೀಕೃಷ್ಣ ಹೇಳ್ತಾ ಇದ್ದಾನೆ, ಈ ಅವಿನಾಶಿಯಾದ ಯೋಗವನ್ನು ನಾನು ಸೂರ್ಯನಿಗೆ ಹೇಳಿದ್ದೆ, ಸೂರ್ಯನು ತನ್ನ ಪುತ್ರ ಮನುವಿಗೆ ಹೇಳಿದನು, ಮನುವು ತನ್ನ ಪುತ್ರನಾದ ಇಕ್ಷ್ವಾಕುರಾಜನಿಗೆ ಹೇಳಿದನು. ಅರ್ಜುನ, ಈ ಪರಂಪರೆಯಿಂದ ಬಂದಿರುವ ಯೋಗವನ್ನು ರಾಜರ್ಷಿಗಳು ಹೇಳ್ತಾರೆ. ಆದರೆ ಅನಂತರ ಬಹಳ ಕಾಲದಿಂದ ಈ ಯೋಗವು ಭೂಲೋಕದಲ್ಲಿ ಲುಪ್ತಪ್ರಾಯವಾಯಿತು. ನೀನು ನನ್ನ ಭಕ್ತ, ಪ್ರಿಯ ಸಖನೂ ಆಗಿರುವೆ. ಆದ್ದರಿಂದ ಅದೇ ಈ ಪುರಾತನ ಯೋಗವನ್ನು ಇಂದು ನಾನು ನಿನಗೆ ಹೇಳಿದ್ದೇನೆ. ಏಕೆಂದರೆ ಇದು ಬಹಳ ಉತ್ತಮವಾದ ರಹಸ್ಯ. ಇದು ನೀನು ಈ ಒಂದು ಯೋಗವನ್ನು ಗುಪ್ತವಾಗಿಡಲು ಯೋಗ್ಯವಾಗಿರುವೆ ಅಂತ ಅರ್ಜುನನಿಗೆ ಕೃಷ್ಣ ಹೇಳ್ತಾ ಇದ್ದಾನೆ. ನಿನ್ನ ಜನ್ಮವಾದರೂ ಇತ್ತೀಚಿನದು, ಸೂರ್ಯನ ಜನ್ಮ ಬಹಳ ಹಿಂದಿನದು. ಅರ್ಥಾತ್ ಈ ಕಲ್ಪದ ಪ್ರಾರಂಭದಲ್ಲಿ ಸೂರ್ಯನ ಜನನವಾಗಿತ್ತು. ಹಾಗಿರುವಾಗ ಕಲ್ಪದ ಆದಿಯಲ್ಲಿ ಸೂರ್ಯನಿಗೆ ನೀನೇ ಈ ಯೋಗವನ್ನು ಹೇಳಿದ್ದೆ ಎಂದು ನಾನು ಹೇಗೆ ತಿಳಿಯಲಿ? ಹೀಗೆಂದು ಕೃಷ್ಣನಿಗೆ ಅರ್ಜುನ ಕೇಳ್ತಾ ಇದ್ದಾನೆ ಈಗ. ಆಗ ಮತ್ತೆ ಕೃಷ್ಣ ಹೇಳ್ತಾನೆ, ಏ ಅರ್ಜುನ, ನನ್ನ ಮತ್ತು ನಿನ್ನ ಅನೇಕ ಜನ್ಮಗಳು ಈಗಾಗಲೇ ಹಾಗೆ ಹೋಗಿವೆ. ಅವು ಎಲ್ಲವುಗಳ ಬಗ್ಗೆ ನಿನಗೆ ಅರಿವಿಲ್ಲ. ಆದರೆ ಭಗವಂತನಾದ ನನಗೆ ಅದೆಲ್ಲದರ ಅರಿವು ಇದೆ. ನಾನು ಜನ್ಮರಹಿತ ಮತ್ತು ಅವಿನಾಶಿಯಾಗಿದ್ದರೂ ಕೂಡ ಸಮಸ್ತ ಪ್ರಾಣಿಗಳ ಒಡೆಯನಾಗಿದ್ದರೂ ನನ್ನ ಪ್ರಕೃತಿಯನ್ನು ಅಧೀನವಾಗಿಸಿಕೊಂಡು ಯೋಗ ಮಾಯೆಯಿಂದ ಪ್ರಕಟನಾಗ್ತಾ ಇರ್ತೀನಿ. ಇದೇ ಸಂದರ್ಭದಲ್ಲಿ ಬರೋದು ಪ್ರಸಿದ್ಧವಾದ ಶ್ಲೋಕ, ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸುಜಾಮ್ಯಹಂ. ಅಂದರೆ ಎಲೈ ಭಾರತ, ಧರ್ಮದ ಹಾನಿ ಮತ್ತು ಅಧರ್ಮದ ವೃದ್ಧಿಯಾದಾಗಲೆಲ್ಲ ನಾನು ನನ್ನ ಸ್ವರೂಪವನ್ನು ರಚಿಸ್ತೀನಿ ಅಂತ. ಅಂದರೆ ಎಲ್ಲೆಲ್ಲಿ ಧರ್ಮದ ಹಾನಿ ಮತ್ತು ಅಧರ್ಮ ತಾಂಡವಾಡುತ್ತೋ ಆಗ ನಾನು ಯಾವುದಾದರೂ ಒಂದು ರೂಪದಿಂದ ಇಲ್ಲಿ ಭೂಮಿಯ ಮೇಲೆ ಪ್ರಕಟಗೊಳ್ತೀನಿ. ಹಾಗೆ ನನ್ನ ಸಾಕಾರ ರೂಪದಿಂದ ಜನರ ಮುಂದೆ ಪ್ರಕಟನಾಗ್ತೀನಿ. ಆಗ ಅಧರ್ಮದ ನಾಶವನ್ನು ನಾನು ಖಂಡಿಸ್ತೀನಿ, ಧರ್ಮವನ್ನು ಉಳಿಸ್ತೀನಿ, ಅಧರ್ಮವನ್ನು ನಾಶವನ್ನು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ ಇಲ್ಲಿ ಕೃಷ್ಣ ಭಗವಂತ. ಸಾಧು ಪುರುಷರನ್ನ ಉದ್ಧರಿಸುವುದಕ್ಕಾಗಿ, ಪಾಪಕರ್ಮ ಮಾಡೋರನ್ನ ವಿನಾಶ ಮಾಡಲಿಕ್ಕೆ, ಧರ್ಮವನ್ನು ಚೆನ್ನಾಗಿ ಸ್ಥಾಪಿಸೋದಕ್ಕಾಗಿ ನಾನು ಯುಗ ಯುಗಗಳಲ್ಲೂ ಪ್ರಕಟವಾಗ್ತಾ ಇದ್ದೀನಿ. ಕಲಿಯುಗ, ತ್ರೇತಾಯುಗ, ದ್ವಾಪರಯುಗ ಹಾಗೂ ಸತ್ಯಯುಗ, ಈ ನಾಲ್ಕು ಯುಗಗಳಲ್ಲೂ ನಾನು ಪ್ರಕಟವಾಗಿದ್ದೀನಿ. ನನ್ನ ಜನ್ಮ ಮತ್ತು ಕರ್ಮಗಳು ದಿವ್ಯ, ಅಂದರೆ ನಿರ್ಮಲ ಮತ್ತು ಅಲೌಕಿಕವಾಗಿರುತ್ತೆ. ಹೀಗೆ ತತ್ವದಿಂದ ತಿಳಿಯುವ ಮನುಷ್ಯನು ಶರೀರವನ್ನು ತ್ಯಜಿಸಿದ ಬಳಿಕ ಪುನಃ ಹುಟ್ಟುವುದಿಲ್ಲ, ಅಂದರೆ ನನ್ನನ್ನೇ ಪುನಃ ಪಡಿತಾನೆ ಅಂತ ಹೇಳಲಾಗ್ತಾ ಇದೆ. ಈಗ ಹಿಂದೆಯೂ ಆಸಕ್ತಿ, ಭಯ, ಕ್ರೋಧ ಸರ್ವಾರ್ಥ ನಾಶವಾದವರು ಅನನ್ಯ ಪ್ರೇಮಪೂರ್ವಕ ನನ್ನಲ್ಲಿ ಸ್ಥಿತರಾದ ನನ್ನ ಆಶ್ರಿತರಾದ ಅನೇಕ ಭಕ್ತರು ಜ್ಞಾನರೂಪಿ ತಪಸ್ಸಿನಿಂದ ಪವಿತ್ರರಾಗಿ ನನ್ನ ಸ್ವರೂಪವನ್ನೇ ಹೊಂದುತ್ತಾರೆ. ಅರ್ಜುನ, ಭಕ್ತರು ನನ್ನನ್ನು ಹೇಗೆ ಭಜಿಸ್ತಾರೋ ನಾನು ಕೂಡ ಹಾಗೆಯೇ ಅವರನ್ನು ಭಜಿಸ್ತೀನಿ. ಏಕೆಂದರೆ ಮನುಷ್ಯರೆಲ್ಲರೂ ಎಲ್ಲ ವಿಧದಿಂದ ನನ್ನ ಮಾರ್ಗವನ್ನೇ ಅನುಸರಿಸ್ತಾರೆ. ಆದ್ದರಿಂದ ಈ ಮನುಷ್ಯ ಲೋಕದಲ್ಲಿ ಕರ್ಮಗಳ ಫಲವನ್ನು ಬಯಸುವ ಜನರು ದೇವತೆಗಳನ್ನು ಪೂಜಿಸ್ತಾರೆ. ಏಕೆಂದರೆ ಅವರಿಗೆ ಕರ್ಮದಿಂದ ಉಂಟಾಗುವ ಸಿದ್ಧಿಯು ಬೇಗನೆ ಸಿದ್ಧಿಸುತ್ತದೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಈ ನಾಲ್ಕು ವರ್ಣಗಳ ಸಮೂಹವನ್ನು ಗುಣ ಕರ್ಮಗಳ ವಿಭಾಗದಿಂದ ನಾನೇ ಸೃಷ್ಟಿಸಿದ್ದೇನೆ. ಈ ಪ್ರಕಾರ ಆ ಸೃಷ್ಟಿ ರಚನಾದಿ ಕರ್ಮಗಳ ಕರ್ತನಾದರೂ ಅವಿನಾಶಿ ಪರಮೇಶ್ವರನಾದ ನನ್ನನ್ನು ವಾಸ್ತವಿಕವಾಗಿ ಅಕರ್ತ ಎಂದೇ ನೀನು ತಿಳಿಯಬೇಕು. ಹೀಗೆಂದು ಅರ್ಜುನನಿಗೆ ಕೃಷ್ಣ ಉಪದೇಶವನ್ನು ಮಾಡ್ತಾ ಇದ್ದಾನೆ. ಕರ್ಮಗಳ ಫಲದಲ್ಲಿ ನನಗೆ ಸ್ಪೃಹೆ ಇರೋದಿಲ್ಲ, ಅದಕ್ಕಾಗಿ ನನಗೆ ಕರ್ಮಗಳು ಅಂಟಿಕೊಳ್ಳುವುದಿಲ್ಲ. ನನ್ನನ್ನು ತತ್ವತಃ ತಿಳಿದುಕೊಳ್ಳುವವನು ಕರ್ಮಗಳಿಂದ ಬಂಧಿತನಾಗುವುದೂ ಇಲ್ಲ. ಇಂದಿನ ಮುಮುಕ್ಷುಗಳು ಕೂಡ ಹೀಗೆ ತಿಳಿದೇ ಕರ್ಮಗಳನ್ನು ಮಾಡಿರುವವರು. ಆದ್ದರಿಂದ ನೀನು ಕೂಡ ಪೂರ್ವಜರು ಸದಾಕಾಲ ಮಾಡುತ್ತಾ ಬಂದಿರುವ ಕರ್ಮಗಳನ್ನೇ ಮಾಡು. ಮುಮುಕ್ಷುಗಳು ಅಂತ ಅಂದರೆ ಪೂರ್ವಜರು. ನಿಮ್ಮ ಪೂರ್ವಜರು ಯಾವ ರೀತಿ ಕರ್ಮವನ್ನು ಮಾಡಿದ್ರು ಅದೇ ರೀತಿಯಾಗಿ ನೀನು ಕೂಡ ಮಾಡಬೇಕು. ಕರ್ಮ ಯಾವುದು, ಅಕರ್ಮ ಯಾವುದು, ಇದರ ನಿರ್ಣಯ ಮಾಡುವಲ್ಲಿ ಬುದ್ಧಿವಂತ ಪುರುಷರು ಕೂಡ ಮೋಹಿತರಾಗ್ಬಿಡ್ತಾರೆ. ಆದ್ದರಿಂದ ನಾನು ನಿನಗೆ ಚೆನ್ನಾಗಿ ತಿಳಿಸಿ ಹೇಳ್ತಾ ಇದ್ದೇನೆ. ಅದನ್ನು ತಿಳಿದು ನೀನು ಅಶುಭದಿಂದ ಅಂದರೆ ಕರ್ಮ ಬಂಧನದಿಂದ ಬಿಡುಗಡೆಯನ್ನು ಹೊಂದು. ಕರ್ಮದ ಸ್ವರೂಪವನ್ನು ತಿಳಿಯಬೇಕು, ಅಕರ್ಮದ ಸ್ವರೂಪವನ್ನು ತಿಳಿಯಬೇಕು, ಹಾಗೆ ವಿಕರ್ಮದ ಸ್ವರೂಪವನ್ನು ಕೂಡ ನೀನು ತಿಳಿಯಬೇಕು. ಏಕೆಂದರೆ ಕರ್ಮದ ಗತಿಯು ಗಹನವಾಗಿರುತ್ತೆ. ಕರ್ಮದಲ್ಲಿ ಅಕರ್ಮವನ್ನು ನೋಡುವನು ಹಾಗೂ ಅಕರ್ಮದಲ್ಲಿ ಕರ್ಮವನ್ನು ನೋಡುವವನು ಮನುಷ್ಯರಲ್ಲೇ ಬುದ್ಧಿವಂತನಾಗಿದ್ದಾನೆ. ಆ ಯೋಗಿಯು ಸರ್ವಕರ್ಮಗಳನ್ನು ಮಾಡುವವನಾಗಿರ್ತಾನೆ.
ಇದಕ್ಕಾಗಿ ಒಂದು ಪ್ರಸಿದ್ಧ ಶ್ಲೋಕವನ್ನು ಇಲ್ಲಿ ನಾವು ಕಾಣಬಹುದು. ಕರ್ಮಣ್ಯ ಕರ್ಮಯಃ ಪಶ್ಯೇದ ಕರ್ಮಣಿ ಚ ಕರ್ಮಯಃ ಸ ಬುದ್ಧಿಮಾನ್ ಮನುಷ್ಯೇಷು ಸ ಯುಕ್ತಃ ಕೃತ್ಸ್ನ ಕರ್ಮ ಕೃತ್ ಅನ್ನೋ ಒಂದು ಪ್ರಸಿದ್ಧವಾದ ಶ್ಲೋಕ. ಕರ್ಮದಲ್ಲಿ ಅಕರ್ಮವನ್ನು ನೋಡುವವರು ಅಕರ್ಮದಲ್ಲಿ ಕರ್ಮವನ್ನು ನೋಡ್ತಾರೆ. ಮನುಷ್ಯರಲ್ಲಿ ಬುದ್ಧಿವಂತನಾಗಿದ್ದರೆ ಆ ಯೋಗಿ ಸರ್ವಕರ್ಮಗಳನ್ನು ಮಾಡುವಂತವನಾಗಿರ್ತಾನೆ ಅಂತ. ಶಾಸ್ತ್ರ ಸಮ್ಮತ ಕರ್ಮಗಳು ಕಾಮನೆ ಸಂಕಲ್ಪವಿಲ್ಲದೆ ಆಗುತ್ತಿರುವುದನ್ನು ಸಮಸ್ತ ಕರ್ಮಗಳು ಜ್ಞಾನರೂಪಿ ಅಗ್ನಿಯಿಂದ ಸುಟ್ಟು ಹೋಗಿರುವ ಮಹಾಪುರುಷನನ್ನು ಜ್ಞಾನಿಗಳು ಕುಡಿತ ಕೂಡ ಪಂಡಿತ ಅಂತ ಕರೀತಾರೆ. ಯಾರು ಅಂತಃಕರಣ ಮತ್ತು ಇಂದ್ರಿಯಗಳ ಸಹಿತ ಶರೀರವನ್ನು ಗೆದ್ದಿರ್ತಾರೋ, ಸಮಸ್ತ ಭೋಗ ಸಾಮಗ್ರಿಗಳನ್ನು ತ್ಯಜಿಸಿರ್ತಾರೋ ಅಂತಹ ಆಶಾರಹಿತ ಸಾಂಖ್ಯ ಯೋಗಿಯು ಕೇವಲ ಶರೀರ ಸಂಬಂಧಿ ಕರ್ಮಗಳನ್ನು ಮಾಡ್ತಾ ಇದ್ರೂ ಪಾಪಿಯಾಗೋದಿಲ್ಲ. ಇಚ್ಛಿಸದೆ ತಾನೇ ತಾನಾಗಿ ದೊರೆತ ಪದಾರ್ಥಗಳಲ್ಲಿ ಯಾವಾಗಲೂ ಸಂತುಷ್ಟನಾಗಿರುವ ಸರ್ವತಾ ಮತ್ಸರರಹಿತನಾಗಿ ಸುಖ ದುಃಖ ಮೊದಲಾದ ದ್ವಂದ್ವಗಳಿಂದ ಅತೀತನಾದ ಸಿದ್ಧಿ ಅಸಿದ್ಧಿಗಳಲ್ಲಿ ಸಮಭಾವವುಳ್ಳ ಕರ್ಮಯೋಗಿಯು ಕರ್ಮಗಳನ್ನು ಮಾಡ್ತಾ ಇದ್ರೂ ಅವುಗಳಿಂದ ಬಂಧಿತನಾಗುವುದಿಲ್ಲ. ಯಾವ ಯಜ್ಞದಲ್ಲಿ ಅಪರ್ಣ ಅಂದರೆ ಸ್ರುವ ಇತ್ಯಾದಿಗಳು ಬ್ರಹ್ಮವಾಗಿದೆಯೋ, ಹವನ ಮಾಡಲು ಯೋಗ್ಯವಾದ ದ್ರವ್ಯವೂ ಕೂಡ ಬ್ರಹ್ಮವಾಗಿದೆಯೋ, ಹಾಗೆಯೇ ಬ್ರಹ್ಮರೂಪಿ ಕರ್ತೃವಿನ ಮೂಲಕ ಬ್ರಹ್ಮರೂಪ ಅಗ್ನಿಯಲ್ಲಿ ಆಹುತಿ ಕೊಡುವ ಕ್ರಿಯೆಯು ಬ್ರಹ್ಮವಾಗಿದೆಯೋ, ಆ ಬ್ರಹ್ಮಕರ್ಮದಲ್ಲಿ ಸ್ಥಿತನಾಗಿರುವ ಯೋಗಿಗೆ ಪಡೆಯಲು ಯೋಗ್ಯವಾದ ಫಲವು ಬ್ರಹ್ಮವೇ ಆಗಿರುತ್ತದೆ. ಆದ್ದರಿಂದ ಅರ್ಜುನ, ದ್ರವ್ಯಮಯ ಅಂದರೆ ದುಡ್ಡಿಗಿಂತ ಯಜ್ಞಕ್ಕಿಂತ ಯಜ್ಞಾನ ಯಜ್ಞ ಅತ್ಯಂತ ಶ್ರೇಷ್ಠವಾದದ್ದು. ನಾವು ಎಷ್ಟೇ ದುಡ್ಡು ಕೊಟ್ಟು ಯಜ್ಞವನ್ನು ಮಾಡಿದ್ರು, ಎಂತೆಂಥ ದೊಡ್ಡ ದೊಡ್ಡ ಯಜ್ಞಾದಿಗಳನ್ನು ನಾವು ಮಾಡಿದ್ರು ಕೂಡ ಅದೆಲ್ಲಕ್ಕಿಂತ ಜ್ಞಾನ ಎಂಬ ಯಜ್ಞ ಅತ್ಯಂತ ಶ್ರೇಷ್ಠವಪ್ಪ. ಹಾಗೆಯೇ ಸಮಸ್ತ ಕರ್ಮಗಳು ಜ್ಞಾನದಲ್ಲಿ ಮುಚ್ಚಿ ಹೋಗುತ್ತೆ. ಆ ಜ್ಞಾನವನ್ನು ನೀನು ತತ್ವದರ್ಶಿಗಳಾದ ಜ್ಞಾನಿಗಳ ಬಳಿ ಹೋಗಿ ತಿಳಿದುಕೋ. ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡೋದ್ರಿಂದ, ಅವರ ಸೇವೆ ಮಾಡೋದ್ರಿಂದ, ಕಪಟವನ್ನು ಬಿಟ್ಟು ಸರಳ ಮನಸ್ಸಿನಿಂದ ಅವರಲ್ಲಿ ಪ್ರಶ್ನೆಯನ್ನು ಕೇಳಿ ಪರಮಾತ್ಮನನ್ನು ಚೆನ್ನಾಗಿ ತಿಳಿದಿರುವ ಆ ಜ್ಞಾನಿ ಮಹಾತ್ಮರು ನಿನಗೆ ತತ್ವಜ್ಞಾನದ ಉಪದೇಶವನ್ನು ಮಾಡುವಂತೆ ಮಾಡಿಕೋ. ಅವಿವೇಕಿ ಮತ್ತು ಶ್ರದ್ಧಾರಹಿತ ಸಂಶಯವುಳ್ಳ ಮನುಷ್ಯನು ಪರಮಾರ್ಥದಿಂದ ಖಂಡಿತವಾಗಿ ಭ್ರಷ್ಟನಾಗ್ತಾನೆ. ಪಂಡಿತರು ಏನೇ ಹೇಳಿದರೂ ಸಂಶಯ ಪಡಬೇಡ. ಮನುಷ್ಯನಿಗೆ ಇಹಲೋಕವಾಗಲಿ ಪರಲೋಕವಾಗಲಿ ಸಂಶಯಪಟ್ಟರೆ ಸುಖವಿಲ್ಲ.
ಇದನ್ನು ತಿಳಿಯೋದ್ರಿಂದ ನೀನು ಮೋಹದಲ್ಲಿ ಬೀಳೋದಿಲ್ಲ. ಅರ್ಜುನ, ಈ ಜ್ಞಾನವನ್ನು ನೀನು ಪಡೆಯಲೇಬೇಕು. ನೀನು ಬೇರೆ ಎಲ್ಲ ಪಾಪಿಗಳಿಗಿಂತ ಹೆಚ್ಚು ಪಾಪಗಳನ್ನು ಮಾಡುವವನಾಗಿದ್ದರೂ ಕೂಡ ನೀನು ಜ್ಞಾನರೂಪಿ ದೋಣಿಯು ಮೂಲಕ ಖಂಡಿತವಾಗಿ ಸಂಪೂರ್ಣ ಪಾಪ ಎಂಬ ಸಮುದ್ರವನ್ನು ಸುಲಭವಾಗಿ ದಾಟಿ ಹೋಗ್ತೀಯ. ಎಷ್ಟೇ ಜನಗಳ ಸಂಹಾರ ಮಾಡಿದ್ರು, ಗುರು ಹಿರಿಯರ ಸಂಹಾರ ಮಾಡಿದ್ರು, ಬಂಧು ಬಾಂಧವರ ಸಂಹಾರವನ್ನು ಮಾಡಿದ್ರು, ಆ ಎಲ್ಲ ಪಾಪಗಳಿಂದ ನೀನು ಮುಕ್ತಿಯನ್ನು ಪಡೀತೀಯ, ಆ ಪಾಪ ಎಂಬ ಸಮುದ್ರವನ್ನು ದಾಟುತ್ತೀಯ. ಆದರೆ ಅದಕ್ಕಾಗಿ ನೀನು ಈ ಒಂದು ಭಗವದ್ಗೀತೆಯಲ್ಲಿ ತಿಳಿಸುವಂತಹ ಮೋಹದಲ್ಲಿ ಬೀಳಬಾರದು ಎನ್ನುವ ಒಂದು ಅಂಶವನ್ನು ಚೆನ್ನಾಗಿ ತಿಳಿದುಕೋ ಪಂಡಿತರಿಂದ. ಈ ಜಗತ್ತಿನಲ್ಲಿ ಜ್ಞಾನಕ್ಕೆ ಸಮಾನಾಗಿ ಪವಿತ್ರಗೊಳಿಸುವಂಥದ್ದು ನಿಸ್ಸಂದೇಹವಾಗಿ ಮತ್ತೊಂದಿಲ್ಲ. ಆ ಜ್ಞಾನವು ದೀರ್ಘಕಾಲದಿಂದ ಕರ್ಮಯೋಗದಿಂದ ಶುದ್ಧಾಂತಃಕರಣವುಳ್ಳ ಮನುಷ್ಯರು ತನ್ನಿಂದ ತಾನೇ ಆತ್ಮದಲ್ಲೇ ಪಡೆದುಕೊಳ್ತಾರೆ. ಆದ್ದರಿಂದ ಭರತವಂಶಿ ಅರ್ಜುನ, ಹೃದಯದಲ್ಲಿರುವ ಅಜ್ಞಾನದಿಂದ ಉಂಟಾದ ನಿನ್ನ ಸಂಶಯವನ್ನು ವಿವೇಕ ಜ್ಞಾನರೂಪಿ ಖಡ್ಗದಿಂದ ಕತ್ತರಿಸಿ ಸಮತ್ವರೂಪಿ ಕರ್ಮದಲ್ಲಿ ಸ್ಥಿತನಾಗು ಮತ್ತು ಯುದ್ಧಕ್ಕೆ ನಿಲ್ಲು ಅಂತ ಹೇಳ್ತಾ ಇದ್ದಾನೆ ಕೃಷ್ಣ. ಕರ್ಮಯೋಗದ ವಿಧಿಯಿಂದ ಸಮಸ್ತ ಕರ್ಮಗಳನ್ನು ಪರಮಾತ್ಮನಿಗೆ ಅರ್ಪಿಸಿರುವ ವಿವೇಕದಿಂದ ಸರ್ವ ಸಂಶಯವನ್ನು ನಾಶ ಮಾಡಿದ ಅಂತಃಕರಣವನ್ನು ವಶಪಡಿಸಿಕೊಂಡಿರುವ ಪುರುಷನನ್ನು ಕರ್ಮಗಳು ಎಂದಿಗೂ ಬಾಧಿಸುವುದಿಲ್ಲ. ಆದ್ದರಿಂದ ಹೃದಯದಲ್ಲಿರುವಂತಹ ನಿನ್ನ ಕತ್ತಲೆ ಎಂಬ ಅಜ್ಞಾನವನ್ನು ತೊಡೆದು ಹಾಕಿ ವಿವೇಕ ಜ್ಞಾನರೂಪಿಯಾಗು. ಅಜ್ಞಾನವನ್ನು ಖಡ್ಗದಿಂದ ಕತ್ತರಿಸು, ಅಂದರೆ ಹೃದಯದಲ್ಲಿರುವಂಥ ಜ್ಞಾನ ಎಂಬ ಖಡ್ಗದಿಂದ ಕತ್ತರಿಸು ಅಂತ ಹೇಳ್ತಾ ಇದ್ದಾನೆ. ಯುದ್ಧಕ್ಕೆ ಎದ್ದು ನಿಲ್ಲು ಅಂತ ಕೃಷ್ಣ ಅರ್ಜುನನಿಗೆ ಹೇಳ್ತಾ ಇದ್ದಾನೆ. ಓಂ ತತ್ಸದಿತಿ ಶ್ರೀ ಮಗದ್ ಶ್ರೀಮದ್ಭಗವದ್ಗೀತಾ ಸೂಪನಿಷತ್ತು ಬ್ರಹ್ಮವಿದ್ಯಾಯ ಯೋಗಶಾಸ್ತ್ರೇ ಶ್ರೀಕೃಷ್ಣಾರ್ಜುನ ಸಂವಾದೆ ಜ್ಞಾನಕರ್ಮ ಸನ್ಯಾಸ ಯೋಗೋ ನಾಮ ಚತುರ್ಥಾಧ್ಯಾಯ. ಇಲ್ಲಿಗೆ ನಾಲ್ಕನೇ ಅಧ್ಯಾಯ ಸಂಪೂರ್ಣವಾಯಿತು. ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಐದನೇ ಅಧ್ಯಾಯ ಕರ್ಮ ಸನ್ಯಾಸ ಯೋಗದಲ್ಲಿ ಏನು ಬರುತ್ತೆ ಅಂತ ತಿಳಿದುಕೊಳ್ಳೋಣ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.